Hello all, welcome to Creative I A S Academy. This is Lohith Kumar R here. One thousand M C Qs challenge ಪ್ರಶ್ನೆಗಳ ಸರಣಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, one thousand M C Qs ಪ್ರಶ್ನೆಗಳ ಸರಣಿಯ ಕುರಿತಾಗಿ ಈ ಹಿಂದೆ ಕೆ ಪಿ ಎಸ್ ಸಿ ಏನು ಕೆ ಎ ಎಸ್ ಎಕ್ಸಾಮ್ ನಡೆಸಿತ್ತು, ಅದರ ಮುಂದುವರಿದ ಭಾಗವಾಗಿ ರೀ ಎಕ್ಸಾಮ್ನ ಕುರಿತಾಗಿ ಏನು ಚರ್ಚೆಗಳು ನಡೀತಾ ಇದೆಯಲ್ಲ, ಇದಕ್ಕೆ ನಮಗೆ ಅನುಕೂಲ ಆಗ್ತಾ ಹೋಗುತ್ತೆ. ಈ ಒಂದು ಪ್ರಶ್ನೆಗಳ ಸರಣಿಯಲ್ಲಿ ನಿಮಗೆ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡು ವಿಭಾಗದ ಪ್ರಶ್ನೆಗಳು ಕೂಡ ಒಳಗೊಂಡಿರುತ್ತದೆ. One thousand M C Qs ಪ್ರಶ್ನೆಗಳ ಸರಣಿಯ ಮೊದಲನೇ ಪ್ರಶ್ನೆಯನ್ನು ನೋಡ್ಕೊಳ್ತಾ ಹೋಗೋಣ. ನಮ್ಮ ಮಿಲ್ಲೆಟ್ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆಗಳನ್ನು ಕೇಳಲಾಗಿದೆ. ಎರಡು ರೀತಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ಸ್ಗಳನ್ನು ಕೊಡಲಾಗಿದೆ. ಈ ಕಾರ್ಯಕ್ರಮದ ಅಡಿಯಲ್ಲಿ ಸಂಸ್ಕರಿದ ಸಂಸ್ಕರಿಸಿದ ಸಿರಿಧಾನ್ಯ ಮತ್ತು ಮೌಲ್ಯವರ್ಧಿತ ಸಿರಿಧಾನ್ಯಗಳನ್ನು ಕೈಗೆಟುಕುವ ಬೆಲೆಯಲ್ಲಿ ಲಭ್ಯವಾಗುವಂತೆ ಮಾಡಲಾಗುತ್ತದೆ ಅಂತೇಳಿದೆ. ನೋಡಿ, ಇದರ ಒಂದು ಇಂಗ್ಲೀಷ್ ಅವತರಣಿಕೆಯನ್ನು ಕೂಡ ತಾವು ಗಮನಿಸಬೇಕು. ಕಾರಣ ಏನು ಅಂದರೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಸ್ಟೇಟ್ಮೆಂಟ್ಗಳನ್ನು ತಾವು ಓದೋದ್ರ ಮೂಲಕ ಕ್ವಶನನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೋದಾಗುತ್ತೆ. ಯಾಕೆಂದರೆ ಈ ಹಿಂದೆ ಆ ಒಂದು ವಿಭಾಗದಲ್ಲಿರ್ತಕ್ಕಂತಹ ತೊಡಕನ್ನು ನಾವು ಆಲ್ರೆಡಿ ಫೇಸ್ ಮಾಡಿದ್ದೇವೆ. ಆದುದರಿಂದ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ವಿಭಾಗದ ಪ್ರಶ್ನೆಗಳನ್ನು ಕೂಡ ತಾವು ಗಮನಿಸಬೇಕಾಗತ್ತೆ. ರೈಟ್, ಎರಡನೇ ಸ್ಟೇಟ್ಮೆಂಟ್ ಈ ರೀತಿಯಾಗಿದೆ. ಕೃಷಿ ತಂತ್ರಜ್ಞಾನ ಕಂಪನಿಗಳು ಮತ್ತು ಚಿಲ್ಲರೆ ಸರಪಳಿಗಳ ಬೆಂಬಲದೊಂದಿಗೆ ಯೋಜನೆಯನ್ನು ಕಾರ್ಯಗೊಳಿತ ಕಾರ್ಯಗೊಳಿಸಲಾಗುತ್ತದೆ ಅಂತೇಳಿ ಎರಡು ರೀತಿಯ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಪ್ರಶ್ನೆಗಳನ್ನು ಕೇಳಲಾಗಿದೆ. ನೋಡಿ, ಸರಿಯಾಗಿದೆ ಮತ್ತು ತಪ್ಪಾಗಿದೆ ಈ ಎರಡು ಸ್ಟೇಟ್ಮೆಂಟ್ಗಳನ್ನು ತಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಕಾರಣ ಏನು ಅಂದರೆ, ಈ ಒಂದು ವಿಭಾಗ ಏನಿದೆಯಲ್ಲ ಇದನ್ನು ನಾವು ಟ್ರ್ಯಾಪಿಂಗ್ ಅಂತೇಳಿ ಕರಿತೇವೆ. ಅರ್ಥ ಆಗ್ತಿದೆಯಾ ನಿಮಗೆ? ಸೊ ಇಲ್ಲಿ ನಾಲ್ಕು ರೀತಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ಸ್ಗಳಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನಾವು ಅಬ್ಸರ್ವ್ ಮಾಡಿದಾಗ ನೋಡಿ, ಬೋತ್ ಒನ್ ಆ್ಯಂಡ್ ಟೂ ಅಂತೇಳಿ ಆಪ್ಷನ್ ಇದೆಯಲ್ಲ, option C is the right answer ಆಗುತ್ತೆ. ನೋಡಿ, ಇದು ಕಂಪ್ಲೀಟಾಗಿ ಮಿಲ್ಲೆಟ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅಂದರೆ ಇದನ್ನು ನಾವು ಕನ್ನಡದಲ್ಲಿ ಸಿರಿಧಾನ್ಯಗಳು ಅಂತೇಳಿ ಕರಿತೀವಿ, ಓಕೆನಾ? ಹಾಗಾದರೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷವನ್ನು ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷ ಅಂತೇಳಿ ನಾವು ಕನ್ಸಿಡರ್ ಮಾಡಿದ್ದೀವಿ. ಇದು ಮೊದಲನೇ ಪಾಯಿಂಟ್ ಆಗುತ್ತೆ. ಎರಡನೇ ಪಾಯಿಂಟ್ ಏನಂತ ನೋಡ್ಕೊಂಡಾಗ, ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಮಿಲ್ಲೆಟನ್ನು ಪ್ರೊಡ್ಯೂಸ್ ಮಾಡುವಂಥ ರಾಷ್ಟ್ರ ಯಾವುದಂತ ನೋಡ್ಕೊಂಡಾಗ ಭಾರತ ಇದ ರೈಟ್ ಆನ್ಸ್ ರೈಟ್ ಆನ್ಸರ್ ಆಗುತ್ತೆ. ಕಾರಣ ಏನು ಅಂದರೆ, ಇಡೀ ಪ್ರಪಂಚದಲ್ಲಿ ಇಪ್ಪತ್ತು ಪ್ರತಿಶತದಷ್ಟು ಮಿಲ್ಲೆಟ್ಸನ್ನು ಭಾರತ ಪ್ರೊಡ್ಯೂಸ್ ಮಾಡುತ್ತೆ. ಇದು ವರ್ಲ್ಡ್ಗೆ ಕನ್ವರ್ಟ್ ಮಾಡ್ಕೊಂಡಾಗ ಟ್ವೆಂಟಿ ಪರ್ಸೆಂಟ್ ಆಗುತ್ತೆ. ಅದೇ ರೀತಿಯಾಗಿ ಏಷ್ಯಾಗೆ ಕನ್ವರ್ಟ್ ಮಾಡ್ಕೊಂಡಂತಹ ಸಂದರ್ಭದಲ್ಲಿ ಟೋಟಲ್ ಏಯ್ಟಿ ಪರ್ಸೆಂಟ್ನಷ್ಟು ಮಿಲ್ಲೆಟ್ಸು ಭಾರತದಲ್ಲಿ ಪ್ರೊಡ್ಯೂಸ್ ಆಗ್ತಕ್ಕಂಥದ್ದು. ತುಂಬಾ ಇಂಪಾರ್ಟೆಂಟು ಮಿಲ್ಲೆಟ್ಸ್ಗಳು. ಕಾರಣ ಏನು ಅಂದರೆ, ಇದನ್ನು ನಾವು ಕಡಿಮೆ ಮೀಳ್ ಮಳೆ ಬೀಳುವಂತಹ ಪ್ರದೇಶದಲ್ಲಿಯೂ ಕೂಡ ಬೆಳಿಬೋದಾಗುತ್ತೆ. ಜೊತೆಗೆ highest form of fibre content ಕೂಡ ಈ ಮಿಲ್ಲೆಟ್ಸ್ಗಳಲ್ಲಿ ಇರುತ್ತೆ. ಆದುದರಿಂದ ನಮ್ಮ ಕನ್ಸಂಪ್ಷನ್ ಪರ್ಪಸ್ಸಿಗಾಗಿರ್ಬೋದು, ಜೊತೆಗೆ ನ್ಯೂಟ್ರಿಷನ್ ಪರ್ಪಸ್ಸಿಗಾಗಿರ್ಬೋದು ಕೂಡ ತುಂಬ ಉಪಯೋಗಕರವಾಗಿರ್ತಕ್ಕಂತಹ ಫುಡ್ ಆಗಿರುತ್ತೆ. ಸೊ ಇದು ಮೂರನೇ ಪಾಯಿಂಟ್ ಆಗುತ್ತೆ. ನಾಲ್ಕನೇ ಪಾಯಿಂಟ್ ಏನು ಅಂದರೆ, ಇಂಡಸ್ ವ್ಯಾಲಿ ಸಿವಿಲೈಸೇಷನ್ಸ್ಗಳಲ್ಲಿ ಅಂದರೆ ಸಿಂಧೂ ನಾಗರಿಕತೆ ಅಂತ ಏನು ಕರಿತೀವಲ್ವ, ಈ ಭಾಗದಲ್ಲೂ ಕೂಡ ಮಿಲ್ಲೆಟ್ಸ್ಗಳನ್ನು ಬೆಳೀತಾ ಇದ್ರು ಅನ್ನೋದು ಇತ್ತೀಚೆಗೆ ನಮಗೆ ಸಂಶೋಧನೆ ಮುಖಾಂತರವಾಗಿ ತಿಳಿದಿದೆ. ಸೊ ಮುಂದಿನ ಪ್ರಶ್ನೆಯನ್ನು ಅಬ್ಸರ್ವ್ ಮಾಡ್ಕೊಳ್ಳೋಣ. ಗಣಿತ ಗಣಕ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಸ್ಟೇಟ್ಮೆಂಟ್ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಯು ಪಿ ಎಸ್ ಸಿ ಮತ್ತು K P S C favourite ಪ್ರಶ್ನೆ ಅಂತಲೂ ಕೂಡ ಹೇಳ್ಬೋದು.
ಸೊ ನೋಡಿ, ಇಲ್ಲಿ ಇದನ್ನು ಏಳರಿಂದ ಹನ್ನೊಂದನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಜೆ ಪಿ ಎ ಎಲ್ ಸಂಸ್ಥೆಯ ಸಹಯೋಗದೊಂದಿಗೆ ಪ್ರಾರಂಭಿಸಲಾಗುವುದು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಮಕ್ಕಳು ಗಣಿತವನ್ನು ಇಷ್ಟಪಟ್ಟು ಕಲಿಯುವಂತೆ ಮಾಡುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ ಅಂತೇಳಿದೆ. ಎರಡೂ ಸ್ಟೇಟ್ಮೆಂಟ್ಸ್ಗಳು ಕೂಡ ಸರಿಯಾಗಿದೆ. ಬಟ್ ಎರಡನೇ ಸ್ಟೇಟ್ಮೆಂಟನ್ನು ನಾವು ಅಬ್ಸರ್ವ್ ಮಾಡ್ಕೊಂಡಾಗ ಅವ್ರು ಯಾವ ಸ್ಟೇಟ್ಮೆಂಟ್ ಸರಿಯಾಗಿದೆ ಅಂತ ಕೇಳಿರೋದ್ರಿಂದ option B is the right answer. ನೋಡಿ, ಮೊದಲನೇ ಸ್ಟೇಟ್ಮೆಂಟಲ್ಲಿ seventh standard to tenth standard ಅಂತ ಕೊಟ್ಟಿದ್ದಾರಲ್ಲ, ಆ್ಯಕ್ಚುಲಿ ಇದೇನಾಗುತ್ತೆ, ತಪ್ಪಾಗ್ತಾ ಹೋಗುತ್ತೆ. ಕಾರಣ ಏನು ಅಂದರೆ ಈ ಒಂದು ಸ್ಕೀಮ್ ಇಂಟ್ರೊಡ್ಯೂಸ್ ಮಾಡಿರೋದು ಥರ್ಡ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೋಸ್ಕರ ಮಾತ್ರ. ನೋಡಿ, ಯಾವಾಗಲೂ ಕೂಡ ಸ್ಟೇಟ್ಮೆಂಟ್ಸ್ಗಳಲ್ಲಿ ನ್ಯೂಮರಿಕಲ್ ವ್ಯಾಲ್ಯೂ ಕೊಟ್ಟಂತಹ ಸಂದರ್ಭದಲ್ಲಿ ತಾವು ಸ್ವಲ್ಪ ಕಾಷಿಯಸ್ ಆಗಿ ಡಿಸಿಷನನ್ನು ತೆಗೆದುಕೊಳ್ಬೇಕಾಗತ್ತೆ. ಹೆನ್ಸ್ ಆಪ್ಷನ್ ಒನ್ ಏನಿದೆಯಲ್ಲ, ಅಂದರೆ ಸ್ಟೇಟ್ಮೆಂಟ್ ಒನ್ ತಪ್ಪಾಗ್ತಾ ಹೋಗುತ್ತೆ. Hence the right answer will be option B. Very simple. ಮುಂದಿನ ಪ್ರಶ್ನೆ, ಅನುಪಾಲನಾ ಗೃಹಗಳನ್ನು ಡ್ಯಾಶ್ ಆರೈಕೆ ಮತ್ತು ರಕ್ಷಣೆಗಾಗಿ ಸ್ಥಾಪಿಸಲಾಗುವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಅನುಪಾಲನಾ ಗೃಹಾಸ್ will be set up for care and protection of ಅಂತೇಳಿ. ನೋಡಿ, ಡೈರೆಕ್ಟ್ ಇಟ್ಟಾಗಿರ್ತಕ್ಕಂಥ ಪ್ರಶ್ನೆ ಇದು. ಮಾನಸಿಕ ಅಸ್ವಸ್ಥರು ಅಂತೇಳಿದೆಯಲ್ಲ, ಮೆಂಟಲಿ ಚಾಲೆಂಜ್ಡ್ ಡೆಸ್ಟಿಟ್ಯೂಟ್ಸ್ ಅಂತೇಳಿದೆಯಲ್ಲ, ಈ ಸ್ಕೀಮ್ ಇವರಿಗೋಸ್ಕರ ಜಾರಿ ಮಾಡಿದೆ. Hence the right answer will be option C. ನೋಡಿ, ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ. ಅನುಪಾಲನಾ ಗೃಹ ಅಂದ ತಕ್ಷಣ ನಿಮಗೆ ಎರಡು ಪಾಯಿಂಟ್ ನೆನ್ಪಿಟ್ಕೊಳ್ಬೇಕು. ಇದನ್ನು ಜಾರಿ ಮಾಡಿರ್ತಕ್ಕಂಥದ್ದು ಮುಖ್ಯ ಉದ್ದೇಶ ಏನು ಅಂದರೆ, ಕರ್ನಾಟಕ ಸರ್ಕಾರ ಮೆಂಟಲಿ ಚಾಲೆಂಜ್ಡ್ ಹ್ಯೂಮನ್ ಬೀಯಿಂಗ್ ಆಗಿರ್ಬೋದು, ಜೊತೆಗೆ ಫೀಮೇಲ್ ಡೆಸ್ಟಿಟ್ಯೂಟ್ಸ್ಗಳಾಗಿರ್ಬೋದು, ಇವರುಗಳಿಗೆ ಸಪೋರ್ಟಿವ್ ಆಗಿರ್ತಕ್ಕಂಥ ಎನ್ವಿರಾನ್ಮೆಂಟನ್ನು ನೀಡಬೇಕು ಅನ್ನೋ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ಅನುಪಾಲನಾ ಗೃಹಾಸ್ ಅನ್ನುವಂಥ ಒಂದು ಸ್ಕೀಮನ್ನು ಜಾರಿ ಮಾಡಿದೆ. ನೋಡಿ, ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಯುವನಿಧಿ ಯೋಜನೆ ಅಡಿಯಲ್ಲಿ ನಿರುದ್ಯೋಗಿ ಪದವಿ ಹೊಂದಿರುವವರಿಗೆ ಮಾಸಿಕ ನಿರುದ್ಯೋಗ ಭತ್ಯೆಯ ಮೊತ್ತ ಎಷ್ಟು ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ತಾವು ಯಾವುದೇ ಕಾರಣಕ್ಕೂ ತಪ್ಪು ಮಾಡೋಂಗಿಲ್ಲ. Option C is the right answer. ಮೂರು ಸಾವಿರ ರೂಪಾಯಿಗಳ ಮೊತ್ತವನ್ನು ಯುವನಿಧಿ ಯೋಜನೆ ಅಡಿಯಲ್ಲಿ ನೀಡಲಾಗುತ್ತೆ. ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. State Institute for Transformation of Karnataka ಅಧ್ಯಕ್ಷರು ಯಾರು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ನೀತಿ ಆಯೋಗ ಅಂತಕ್ಕಂಥದ್ದು ಯೂನಿಯನ್ ಗೌರ್ಮೆಂಟ್ ಜಾರಿ ಮಾಡಿರ್ತಕ್ಕಂಥ ಒಂದು ಬಾಡಿ. ಅದನ್ನು ಅಡ್ಮಿನಿಸ್ಟ್ರೇಟಿವ್ ಬಾಡಿ ಅಂತೇಳಿ ಕೂಡ ಕನ್ಸಿಡರ್ ಮಾಡುತ್ತೆ. It is not a statutory body, it is not a constitutional body. ಅದೇ ರೀತಿಯಾಗಿ ಕರ್ನಾಟಕದಲ್ಲೂ ಕೂಡ ಜಾರಿ ಮಾಡಲಾಗಿದೆ. ಸೊ ಇದರ ಮುಖ್ಯವಾಗಿರ್ತಕ್ಕಂಥ ಅಧ್ಯಕ್ಷರು ಯಾರು ಅಂತ ನೋಡ್ಕೊಂಡಾಗ ಮುಖ್ಯಮಂತ್ರಿಗಳು ಏನಿದಾರಲ್ಲ, Chief Minister is the right answer ಆಗ್ತಾ ಹೋಗುತ್ತೆ. ನೋಡಿ, ಈಗಾಗಲೇ ನಾವು ಎಸ್ ಐ ಟಿ ಕೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ವಿ. ಇದರ ಪ್ರೆಸಿಡೆಂಟ್ ಯಾರಾಗಿರ್ತಾರೆ? ಚೀಫ್ ಮಿನಿಸ್ಟರ್ ಅಂತ ಗೊತ್ತಾಯಿತು. ಅದೇ ರೀತಿಯಾಗಿ ವೈಸ್ ಚೇರ್ಪರ್ಸ್ ಚೇರ್ ವೈಸ್ ಚೇರ್ಪರ್ಸನ್ ಅಥವಾ ಉಪ ಉಪ ಅಧ್ಯಕ್ಷರು ಯಾರು ಅಂತ ನೋಡ್ಕೊಂಡಾಗ ವಿ ರಾಜೇಗೌಡ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಜೊತೆಗೆ ಉಪಾಧ್ಯಕ್ಷರನ್ನು ಯಾರು ಅಪಾಯಿಂಟ್ ಮಾಡ್ತಾರೆ ಅನ್ನೋ ಪ್ರಶ್ನೆಯನ್ನು ಕೇಳಿದಾಗ ಸ್ಟೇಟ್ ಗೌರ್ಮೆಂಟ್ ಇದೆಯಲ್ಲ, ಇದನ್ನೇ ಅಪಾಯಿಂಟ್ ಮಾಡ್ತಾ ಹೋಗುತ್ತೆ. ಜೊತೆಗೆ ಸ್ಕಿಲ್ ಡೆವಲಪ್ಮೆಂಟ್ ಆಗಿರ್ಬೋದು, ಎಂಪ್ಲಾಯ್ಮೆಂಟ್ ಆಗಿರ್ಬೋದು, cleanliness and green energy, health, rural ಮತ್ತು urban development, agriculture, education sector, ಇವೆಲ್ಲರಲ್ಲಿ ಇರ್ತಕ್ಕಂಥ ವಿಶೇಷ ತಜ್ಞರು ಅಥವಾ ಇಂಗ್ಲೀಷಲ್ಲಿ ಅವ್ರನ್ನ ಎಕ್ಸ್ಪರ್ಟ್ಸ್ ಅಂತ ಕರಿತೀವಲ್ವ, ಅವರೆಲ್ಲರೂ ಕೂಡ ಈ ಎಸ್ ಐ ಟಿ ಕೆನ ಮೆಂಬರ್ಶಿಪ್ಪನ್ನು ಹೊಂದಿರ್ತಾರೆ. ಜೊತೆಗೆ ಇವರಿಗೆ ಅಡ್ವೈಸನ್ನು ಕೂಡ ಮಾಡ್ತಿರ್ತಾರೆ. So State Institute for Transformation of Karnataka ತುಂಬಾ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಳಿ.
ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಅವಧಿಯಲ್ಲಿ ಸೇವಾ ವಲಯದಲ್ಲಿ ನಮ್ಮ ರಾಜ್ಯದ ಬೆಳವಣಿಗೆ ದರ ಎಷ್ಟು ಅಂತೇಳಿ ಕೇಳಿದ್ದಾರೆ. What is the growth rate of service sector during two thousand twenty three and twenty four ಅಂತೇಳಿದೆ. ನೋಡಿ, ಆಪ್ಷನ್ ಡಿ ಇದೆಯಲ್ಲ, eight point seven percent, this is the right answer. ನೋಡಿ, ಇಲ್ಲಿ ಎರಡು ಪಾಯಿಂಟನ್ನು ತಾವು ತಿಳ್ಕೊಳ್ಬೇಕಾಗತ್ತೆ. ಭಾರತ ಕರ್ನಾಟಕದ ಒಟ್ಟು ಆರ್ಥಿಕತೆಗೆ ಅತಿ ಹೆಚ್ಚು ಯಾವ ವಲಯ ಕಾಂಟ್ರಿಬ್ಯೂಷನ್ ಕೊಟ್ಟಿದೆ ಅಂತ ಪ್ರಶ್ನೆಯನ್ನು ಕೇಳಿದಾಗ ಸೇವಾ ವಲಯ ಕಾಂಟ್ರಿಬ್ಯೂಷನನ್ನು ಕೊಟ್ಟಿದೆ ಅನ್ನೋದು ನೆನ್ಪಿಟ್ಕೊಳ್ಬೇಕು. ಎಷ್ಟು ಪರ್ಸೆಂಟೇಜನ್ನು ಕೊಟ್ಟಿದೆ? ತುಂಬಾ ಇಂಪಾರ್ಟೆಂಟು. ಟೋಟಲ್ ಸಿಕ್ಸ್ಟಿ ಸೆವೆನ್ ಪರ್ಸೆಂಟಷ್ಟು ಕೊಟ್ಟಿದೆ. ಇದಾದ ನಂತರ ಕೈಗಾರಿಕೆ ಬರುತ್ತೆ, ಅದಾದ ನಂತರ ನಮಗೆ ಕೃಷಿ ವಲಯ ಬರುತ್ತೆ. ಎರಡನೇ ಪಾಯಿಂಟ್ ಏನು ಅಂದರೆ, ಕರ್ನಾಟಕದ ಒಟ್ಟು ಜಿ ಡಿ ಪಿಗೆ ಅತಿ ಹೆಚ್ಚು ಕಾಂಟ್ರಿಬ್ಯೂಷನನ್ನು ಕೊಟ್ಟಿರ್ತಕ್ಕಂತಹ ಜಿಲ್ಲೆ ಯಾವುದು ಅಂತ ಕೇಳಿದಾಗ ಬೆಂಗಳೂರು ಅಂತಕ್ಕಂಥದ್ದು ಸರಿಯಾಗ್ತಾ ಹೋಗುತ್ತೆ. ಇದರ ನಂತರ ಸ್ಥಾನದಲ್ಲಿ ದಕ್ಷಿಣ ಕನ್ನಡ ಇದೆ. ಬಟ್ ಫಸ್ಟ್ ಪ್ಲೇಸ್ ಯಾವುದು ಅಂತ ಕೇಳಿದಾಗ ಬೆಂಗಳೂರು ತಾವು ನೆನ್ಪಿಟ್ಕೊಳ್ಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಕರ್ನಾಟಕದ ರಫ್ತುಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಕರ್ನಾಟಕದ ರಫ್ತುಗಳು ದೇಶದ ರಫ್ತಿನ ಸುಮಾರು ಟೆನ್ ಪಾಯಿಂಟ್ ಫೈವ್ ಜೀರೋ ಪರ್ಸೆಂಟ್ನಷ್ಟಿದೆ ಅಂತ ಪ್ರಶ್ನೆ ಸ್ಟೇಟ್ಮೆಂಟ್ ಒನ್ ಇದೆ. ಕರ್ನಾಟಕವು ದೇಶದಿಂದ ಎಲೆಕ್ಟ್ರಾನಿಕ್ಸ್ ಮತ್ತು ಕಂಪ್ಯೂಟರ್ ಸಾಫ್ಟ್ವೇರ್ ರಫ್ತಿನಲ್ಲಿ ಮೂರನೇ ಒಂದು ಭಾಗಕ್ಕಿಂತ ಹೆಚ್ಚಿನದನ್ನು ಹೊಂದಿದೆ ಅಂತೇಳಿದೆ. ಈ ಸ್ಟೇಟ್ಮೆಂಟು ಕೂಡ ಸರಿಯಾಗ್ತಾ ಹೋಗುತ್ತೆ. ಸೊ ಇಲ್ಲಿ ಎರಡನೇ ಸ್ಟೇಟ್ಮೆಂಟ್ ಇದೆಯಲ್ಲ, ಸರಿಯಾಗುತ್ತಾ ಹೋಗುತ್ತೆ. ಕಾರಣ ಏನಂದರೆ, ಅವರು ಯಾವುದು ಸರಿಯಾಗಿದೆ ಅಂತ ಕೇಳಿರೋದ್ರಿಂದ, which of the above statements are correct ಅಂತ ಕೇಳಿರೋದ್ರಿಂದ option two is the right answer ಆಗ್ತಾ ಹೋಗುತ್ತೆ. ಕರ್ನಾಟಕದ ರಫ್ತುಗಳಲ್ಲಿ ದೇಶದ ರಫ್ತಿನ ಸುಮಾರು ಟೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಏನಿದೆಯಲ್ಲ, ಇದು ತಪ್ಪಾಗ್ತಾ ಹೋಗುತ್ತೆ. ಕಾರಣ ಏನು ಅಂದರೆ, ಟೋಟಲ್ ಕರ್ನಾಟಕದ ರಫ್ತನ್ನು ನಾವು ನೋಡ್ಕೊಂಡಾಗ ಟ್ವೆಂಟಿ ಪಾಯಿಂಟ್ ಫೈವ್ ಜೀರೋ ಪರ್ಸೆಂಟ್ನಷ್ಟು ಕರ್ನಾಟಕದ ಭಾಗ ಹೊಂದಿದೆ. ಸೊ ಅದರಿಂದ ಸ್ಟೇಟ್ಮೆಂಟ್ ಎ ಅಂತಕ್ಕಂಥದ್ದು ತಪ್ಪಾಗ್ತಾ ಹೋಗುತ್ತೆ. ನೋಡಿ, ಕರ್ನಾಟಕ ರಫ್ತು ಮಾಡ್ತಕ್ಕಂತಹ ಪ್ರಮುಖ ಸರಕುಗಳಲ್ಲಿ ಸಾಫ್ಟ್ವೇರ್ ಸರ್ವೀಸಸ್ ಏನಿದೆಯಲ್ಲ, ತುಂಬಾ ಪ್ರಮುಖವಾಗಿರುವಂಥ ಪ್ಲೇಸಸನ್ನು ಪಡ್ಕೊಳ್ಳುತ್ತೆ. ಜೊತೆಗೆ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಏನಿದಾವಲ್ಲ, ಇವು ಕೂಡ ಮುಖ್ಯವಾಗಿರ್ತಕ್ಕಂಥ ಭಾಗವಾಗಿದೆ. ಸೊ ಇನ್ಫೋಸಿಸ್ ಸಂಸ್ಥೆ ಆಗಿರ್ಬೋದು, I T ಕಂಪ್ನೀಸ್ಗಳಾಗಿರ್ಬೋದು, ಹೆಚ್ಚು ಹೆಚ್ಚು ಕರ್ನಾಟಕದಲ್ಲಿರೋದ್ರಿಂದ ಕರ್ನಾಟಕದಿಂದ ಸಾಫ್ಟ್ವೇರ್ ಸರ್ವೀಸಸ್ಗಳನ್ನು ಹೆಚ್ಚು ಹೆಚ್ಚು ಎಕ್ಸ್ಪೋರ್ಟ್ ಮಾಡ್ತೇವೆ. ಆದುದರಿಂದ ಸ್ಟೇಟ್ಮೆಂಟ್ ಟು ಸರಿಯಾಗಿದೆ ಅಂತ ಹೇಳ್ಬೋದು. ಬಟ್ ನೋಡಿ, ಕರ್ನಾಟಕದಲ್ಲಿ ಕೇವಲ ಟೆನ್ ಪಾಯಿಂಟ್ ಫೈವ್ ಜೀರೋ ಅಂತೇಳಿ ಪರ್ಸೆಂಟೇಜನ್ನು ಕೊಟ್ಟಿದ್ದಾರೆ. ಯಾವ ಒಂದು ಭಾಗದಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಇರುತ್ತಲ್ಲ, ಆ ಒಂದು ಸ್ಟೇಟ್ಮೆಂಟನ್ನು ನಾವು ತುಂಬ ಕ್ರಿಟಿಸೈಸ್ ಮಾಡಿ ನೋಡಬೇಕಾಗತ್ತೆ. ಯಾಕೆಂದರೆ ಆ ಸ್ಟೇಟ್ಮೆಂಟ್ಸ್ಗಳಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ತಪ್ಪಿರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಸಾಫ್ಟ್ವೇರ್ ಸೇವಾ ರಫ್ತಿನಲ್ಲಿ ಯಾವ ರಾಜ್ಯವು ಮೊದಲ ಸ್ಥಾನದಲ್ಲಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಇದು. ಈ ಹಿಂದೆ ನಾವು ಇದ್ರ ಬಗ್ಗೆ ಡಿಸ್ಕಸನ್ನು ಮಾಡಿದ್ದೇವೆ. ಸೊ ಮೊದಲನೇ ಸ್ಥಾನದಲ್ಲಿ ಯಾವುದಿದೆ ಅಂತ ನೋಡ್ಕೊಂಡಾಗ Karnataka is the right answer. Karnataka ಹಲವಾರು ವರ್ಷಗಳಿಂದ, ಹಲವಾರು ದಶಕಗಳಿಂದ ಮೊದಲನೇ ಸ್ಥಾನದಲ್ಲಿದೆ ಸಾಫ್ಟ್ವೇರ್ ಮತ್ತು ಸೇವಾ ರಫ್ತಿನಲ್ಲಿ. ನೋಡಿ, ಕರ್ನಾಟಕವನ್ನು ಎಕನಾಮಿಕ್ ಪರ್ಸ್ಪೆಕ್ಟಿವಲ್ಲಿ ನೋಡ್ಕೊಂಡಾಗ ನಾವು ನಾಲ್ಕು ಪಾಯಿಂಟ್ಸನ್ನು ನೆನ್ಪಿಟ್ಕೊಳ್ಬೇಕಾಗತ್ತೆ. ಕರ್ನಾಟಕದಲ್ಲಿ ಸ್ಪೆಷಲಾಗಿ ಇವಾಗ ಆಪ್ರೇಷನಲ್ಲಿರ್ತಕ್ಕಂತಹ ಸ್ಪೆಷಲ್ ಎಕನಾಮಿಕ್ ಝೋನ್ಸ್ಗಳು ಎಷ್ಟಿದ್ದಾವೆ ಅಂತ ಕೇಳಿದಾಗ ಮೂವತ್ತೇಳು ಸ್ಪೆಷಲ್ ಎಕನಾಮಿಕ್ ಝೋನ್ಸ್ ಅಂತೇಳಿ ಕರಿತೀವಿ. ಇವುಗಳಿಗೆ ಕನ್ನಡದಲ್ಲಿ ವಿಶೇಷ ಆರ್ಥಿಕ ವಲಯಗಳು ಅಂತೇಳಿ ಕರಿತೀವಿ. Presently total forty eight geographical indication ಟ್ಯಾಗನ್ನು ಕೊಟ್ಟಿರ್ತಕ್ಕಂತಹ ವಸ್ತುಗಳಾಗಿರ್ಬೋದು, ಥಿಂಗ್ಸ್ಗಳಾಗಿರ್ಬೋದು ಕರ್ನಾಟಕದಲ್ಲಿದ್ದಾವೆ.
ಕರ್ನಾಟಕದಲ್ಲಿ National Industrial Policy two thousand twenty ಮತ್ತು ಟ್ವೆಂಟಿ ಫೈವ್ ಪಾಲಿಸಿಯನ್ನು ಜಾರಿ ಮಾಡಿದೆ. ಇವುಗಳಲ್ಲಿ ಎಕ್ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಂತೆ ಹಲವಾರು ರೀತಿಯಾಗಿರ್ತಕ್ಕಂಥ ಇನಿಷಿಯೇಟಿವ್ಸ್ಗಳನ್ನು ಮತ್ತು ಕನ್ಸೆಷನ್ಸ್ಗಳನ್ನು ಗ್ರಾಂಟ್ ಮಾಡಲಾಗಿದೆ ಕರ್ನಾಟಕ ಸರ್ಕಾರ. ಇದರೊಂದಿಗೆ ಸಾಫ್ಟ್ವೇರ್ ಪ್ರಾಡಕ್ಟ್ಸ್ಗಳನ್ನು, ಎಲೆಕ್ಟ್ರಾನಿಕ್ಸ್ ಗೂಡ್ಸ್ಗಳನ್ನು ಎಕ್ಸ್ಪೋರ್ಟ್ ಮಾಡೋದ್ರ ಜೊತೆಗೆ coffee, spices, silk, cashew nuts, handicrafts and ಅಗರಬತ್ತಿಗಳನ್ನು ಕೂಡ ಕರ್ನಾಟಕ ಲೀಡಿಂಗಲ್ಲಿ ಪ್ರೊಡ್ಯೂಸ್ ಮಾಡಿ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ರಾಜ್ಯ ಅಂತಲೂ ಕೂಡ ಹೇಳ್ಬೋದಾಗುತ್ತೆ. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ನಾಟಿ ಸಸಿಗಳ ಲಭ್ಯತೆ ಮತ್ತು ಜೈವಿಕ ಗೊಬ್ಬರಗಳು ಮತ್ತು ಜೈವಿಕ ಏಜೆಂಟ್ಗಳಂತಹ ವಿವಿಧ ಕೃಷಿ ಒಳಹರಿವಿನ ಬಗ್ಗೆ ಮಾಹಿತಿಯನ್ನು ಒದಗಿಸಲು ರೈತರಿಗೆ, ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಅಭಿವೃದ್ಧಿಪಡಿಸಲಾದ ಹೊಸ ವೆಬ್ಸೈಟ್ನ ಹೆಸರೇನು ಅಂತ ಪ್ರಶ್ನೆ ಕೇಳಿದ್ದಾರೆ. ಡೈರೆಕ್ಟ್ ಬೌನ್ಸರ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಸಸ್ಯ ಸಿರಿ ಅಂತೇಳಿ ಇದೆಯಲ್ಲ ಆಪ್ಷನ್ನು, ಇದು ಸರಿಯಾಗ್ತಕ್ಕಂಥ ಉತ್ತರ ಆಗ್ತಾ ಹೋಗುತ್ತೆ. ಕರ್ನಾಟಕ ಸರ್ಕಾರ ಸಸ್ಯಗಳ ಲಭ್ಯಗೆ ಲಭ್ಯತೆ ಮತ್ತು ಜೈವಿಕ ಗೊಬ್ಬರಗಳು, ನಾವಿದನ್ನು ಇಂಗ್ಲೀಷಲ್ಲಿ ಆರ್ಗ್ಯಾನಿಕ್ ಮ್ಯಾನ್ಯೂರ್ ಅಂತೇಳಿ ಕರಿತೇವೆ. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಪುಣ್ಯಕೋಟಿ ದತ್ತು ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತೇಳಿದೆ. ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ ಆಗಿರೋದ್ರಿಂದ ಸ್ವಲ್ಪ ಹೆಚ್ಚು ಅನಾಲಿಸಿಸನ್ನು ಮಾಡಬೇಕಾಗುತ್ತೆ. ಇದು ಜಾನುವಾರುಗಳನ್ನು ದತ್ತು ಪಡೆಯಲು ನಾಗರಿಕರನ್ನು ಪ್ರೋತ್ಸಾಹಿಸುತ್ತದೆ. ಈ ಸ್ಟೇಟ್ಮೆಂಟ್ ಸರಿಯಾಗಿದೆ. ಅರ್ಥ ಆಗ್ತಿದೆ ನಿಮಗೆ? ರೈಟ್. ದತ್ತು ಶುಲ್ಕ ರು ವರ್ಷಕ್ಕೆ ಇಪ್ಪತ್ತೊಂದು ಸಾವಿರ, ಇದು ಹಸುವಿನ ಆರೈಕೆಗೆ ಹೋಗುತ್ತದೆ ಅಂತೇಳಿದೆ. ಈ ಸ್ಟೇಟ್ಮೆಂಟ್ ತಪ್ಪಾಗ್ತಾ ಹೋಗುತ್ತೆ. So the right answer will be option one A only ಅಂತಕ್ಕಂಥದ್ದು. ಕಾರಣ ಏನು ಅಂದರೆ ಇಲ್ಲಿ ಡೆನಾಮಿನೇಷನ್ ಕೊಟ್ಟಿದ್ದಾರೆ ನೋಡಿ, ಟ್ವೆಂಟಿ ಒನ್ ಥೌಸಂಡ್, ಇದು ತಪ್ಪಾಗ್ತಾ ಹೋಗುತ್ತೆ. ಇದು ಇಪ್ಪತ್ತೊಂದು ಸಾವಿರ ಅಲ್ಲ, ಬದಲಾಗಿ ಹನ್ನೊಂದು ಸಾವಿರ ಅಂತ ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ನೋಡಿ, ಹನ್ನೊಂದು ಸಾವಿರ ಮೌಲ್ಯವನ್ನು ಹಣವನ್ನು ಕೊಟ್ಟು ಒಂದು ಜಾನುವಾರುಗಳನ್ನು ಪಡೆದು ಒಂದು ವರ್ಷಕ್ಕೆ ದತ್ತುವನ್ನು ಕೊಡಲಾಗ್ತಾ ಹೋಗುತ್ತೆ. ಡೆನಾಮಿನೇಷನನ್ನು ಸರಿಯಾಗಿ ನೆನ್ಪಿಟ್ಕೊಳ್ಳಿ, ನಿಮಗೆ ಕನ್ಫ್ಯೂಷನನ್ನು ಮಾಡೋದಕ್ಕೆ ಡೆನಾಮಿನೇಷನ್ ಕೊಟ್ಟಿರ್ತಾರೆ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಈ ಕೆಳಗಿನ ಯಾವ ಸಹಕಾರಿಯು ಅತಿ ಹೆಚ್ಚು ಗಳಿಕೆಯ ವ್ಯಾಪಾರದ ಪಾಲುದಾರ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಪ್ರಶಸ್ತಿ ಗೆದ್ದಿದೆ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಯಾವುದೇ ಕೆ ಪಿ ಎಸ್ ಸಿ ಪ್ರಶ್ನೆಗಳನ್ನು ನೋಡಿ ನೀವು, ಒಂದು ಪ್ರಶ್ನೆ ಪ್ರಶ್ನೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಪ್ರಶಸ್ತಿ ವಿಭಾಗದ ಪ್ರಶ್ನೆ ಇದ್ದೇ ಇರುತ್ತೆ. ಆದುದರಿಂದ it is necessary to read about awards. So ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಗಮನಿಸಿದಾಗ ಕೆ ಎಮ್ ಎಫ್ ಅಂತೇಳಿದೆಯಲ್ಲ, that is the right answer ಆಗ್ತಾ ಹೋಗುತ್ತೆ. ಕರ್ನಾಟಕ ಮಿಲ್ಕ್ ಫೆಡರೇಷನ್ ಅಂತೇಳಿ ಕರಿತೀವಿ. ಭಾರತ ರಾಜ್ಯದಲ್ಲಿ ಅಮೂಲ್ ಅಂತಕ್ಕಂಥ ಒಂದು ಕಂಪನಿ ಏನಿದೆಯಲ್ಲ, ಭಾರತ ರಾಷ್ಟ್ರದಲ್ಲಿ ಅತ್ಯಂತ ದೊಡ್ಡ ಕೋಆಪರೇಟಿವ್ ಸೊಸೈಟಿ ಅಂತಲೂ ಕೂಡ ಹೇಳ್ಬೋದು. ಇದರ ನೆಕ್ಸ್ಟ್ ಪ್ಲೇಸನ್ನು ಯಾವುದು ಅಂದ್ಕೊಂಡಿದೆ ಅಂದರೆ ಕೆ ಎಮ್ ಎಫ್ ಅಂತೇಳಿ ಕರಿತೀವಿ, ಕರ್ನಾಟಕ ಮಿಲ್ಕ್ ಫೆಡರೇಷನ್ ಅಂತೇಳಿ ಕರಿತೀವಿ. ನೋಡಿ, ನಾವೆಲ್ಲ ನಂದಿನಿ ಅಂತೇಳಿ ಹಾಲು ಒಕ್ಕೂಟದ ಕುರಿತಾಗಿ ಏನು ಮಾತನಾಡ್ತಿರ್ತೀವಲ್ಲ, ಅದನ್ನು ರೆಗ್ಯುಲೇಟ್ ಮಾಡ್ತಕ್ಕಂಥದ್ದೇ ಕೆ ಎಮ್ ಎಫ್ ಅಂತಕ್ಕಂಥದ್ದು. ನೆನ್ಪಿಟ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟು. ಅತಿ ಹೆಚ್ಚು ಗಳಿಕೆಯ ವ್ಯಾಪಾರ ಪಾಲುದಾರ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥದ್ದು ಕೆ ಎಮ್ ಎಫ್. ಮುಂದಿನ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಮೇಕೆ ಹಾಲು ಯೋಜನೆಯನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಗುತ್ತದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಇದು. ಇಲ್ಲಿ right answer will be Kodagu ಅಂತ ಹೇಳಿದೆಯಲ್ಲ, ಇದು ಸರಿಯಾಗ್ತಕ್ಕಂಥ ಉತ್ತರ. ನೋಡಿ, ಕೊಡಗು ಡಿಸ್ಟಿಕ್. ಇನ್ನು ಸ್ಪೆಸಿಫಲ್ ಸ್ಪೆಸಿಫಿಕ್ ಆಗಿ ಗೊತ್ತಾಗಬೇಕು ಅಂದರೆ ಈ ಮಾದಲಾಪುರ ಅಂತೇಳಿ, ಅಂದರೆ ಸಬ್ ಸೆಂಟರ್ ಆಗಿರ್ತಕ್ಕಂತಹ ಕೊಡಗು ಡಿಸ್ಟಿಕ್ಕಲ್ಲಿ ಕಂಡುಬರುವ ಮಾದಲಾಪುರದಲ್ಲಿ ಗೋಟ್ ಮಿಲ್ಕ್ ಪ್ರಾಜೆಕ್ಟನ್ನು ಲಾಂಚ್ ಮಾಡಲಾಗಿರುವಂಥದ್ದು ಕರ್ನಾಟಕ ಸರ್ಕಾರದಿಂದ. ಅದೇ ರೀತಿಯಾಗಿ ಕೊಪ್ಪಳದಲ್ಲಿ ಆಟಿಕೆ ಕ್ಲಸ್ಟರನ್ನು, ಏಷ್ಯಾದ ಅತ್ಯಂತ ದೊಡ್ಡ ಆಟಿಕೆ ಕ್ಲಸ್ಟರನ್ನು ಸ್ಥಾಪಿಸಬೇಕು ಅನ್ನೋದನ್ನು ಕೊಪ್ಪಳ ಜಿಲ್ಲೆಯಲ್ಲಿ ಜಾರಿ ಮಾಡಬೇಕು ಅನ್ನುವಂಥ ಒಂದು ಇನಿಷಿಯೇಟಿವನ್ನು ಎರಡು ಸಾವಿರದ ಇಪ್ಪತ್ತೆರಡರ ಬಜೆಟ್ನಲ್ಲಿ ಇಂಟ್ರೊಡ್ಯೂಸ್ ಮಾಡಲಾಗಿತ್ತು. ಸುಮಾರು ಬಾರಿ ಈ ಪ್ರಶ್ನೆಯನ್ನು ಕೇಳಲಾಗಿದೆ, ಒಂದು ಬಾರಿ ಗ್ಲಾನ್ಸ್ ಮಾಡಿಕೊಳ್ಳಿ. ಮುಂದಿನ ಪ್ರಶ್ನೆ, master control facility M C F ಡ್ಯಾಶ್ನಲ್ಲಿ ಕಂಡುಬರುತ್ತದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. It was purely related to science and technology ಅಂತಲೂ ಕೂಡ ಹೇಳ್ಬೋದು. ಮಾಸ್ಟರ್ ಕಂಟ್ರೋಲ್ ಫೆಸಿಲಿಟಿ ಅಂತಕ್ಕಂಥದ್ದು ನಾವೇನು ಈ ಚಂದ್ರಯಾನಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಲಾಂಚರ್ ಏನು ಡಿವೈಡ್ ಮಾಡಿದ್ವಲ್ವ, ಲಾಂಚ್ ಮಾಡಿದ್ವಲ್ವ, ಆ ಒಂದು ಕಂಪ್ಲೀಟ್ ಚಂದ್ರಯಾನದ ತ್ರೀ ಮಾಸ್ಟರ್ ಕಂಟ್ರೋಲ್ ಫೆಸಿಲಿಟಿ ಕರ್ನಾಟಕದ ಹಾಸನ ಡಿಸ್ಟಿಕಲ್ಲಿ ಇದ್ಕೊಂಡು ಕಂಟ್ರೋಲ್ ಮಾಡಲಾಗ್ತಾ ಇತ್ತು. ಇದು ಕರ್ನಾಟಕದ ಹೆಮ್ಮೆ ಅಂತಲೂ ಕೂಡ ನಾವು ಕನ್ಸಿಡರ್ ಮಾಡ್ಬೋದಾಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಚೆನ್ನಕೇಶವ ದೇವಾಲಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆ ಕೇಳಿದ್ದಾರೆ. Consider the following statement regarding Chennakeshava temple. ನೋಡಿ, ಇಲ್ಲಿ ಇತ್ತೀಚೆಗೆ ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳನ್ನು ಸೇರಿದೆ ಅಂತ ಪ್ರಶ್ನೆಯನ್ನು ಮೊದಲನೇ ಸ್ಟೇಟ್ಮೆಂಟ್ ಇದೆ. ಯಗಚಿ ನದಿಯ ದಡದಲ್ಲಿರುವ ರಾಜ ವಿಷ್ಣುವರ್ಧನನಿಂದ ದೇವಾಲಯ ನಿಯೋಜಿಸಲಾಯಿತು. ಇದು ಹಾಸನ ಜಿಲ್ಲೆಯ ಹನ್ನೆರಡನೇ ಶತಮಾನದ ಹಿಂದೂ ದೇವಾಲಯವಾಗಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಈ ಮೂರು ರೀತಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ ಏನಾಗಿದೆ, ಸರಿಯಾಗಿದೆ. ಅವರು which of the following statement are correct ಅಂತ ಕೇಳಿರೋದ್ರಿಂದ option D is the right answer ಆಗ್ತಾ ಹೋಗುತ್ತೆ. ನೋಡಿ, ಬೇಲೂರಿನ ಚೆನ್ನಕೇಶವ ದೇವಾಲಯ ಇದೆಯಲ್ಲ, ತುಂಬಾ ಇಂಪಾರ್ಟೆಂಟು. ಕಾರಣ ಏನು ಅಂದರೆ ಇತ್ತೀಚೆಗೆ ಬಿ ಎಮ್ ಟಿ ಸಿ ಎಕ್ಸಾಮಲ್ಲೂ ಕೂಡ ಈ ಪ್ರಶ್ನೆ ಮರುಕಳಿಸಿತ್ತು. B M T C conductor ಪ್ರಶ್ನೆಯಲ್ಲಿ ಪತ್ರಿಕೆಯಲ್ಲೂ ಕೂಡ ಈ ಪ್ರಶ್ನೆ ಕೇಳಲಾಗಿತ್ತು. ಸೊ ವಿಷ್ಣುವರ್ಧನ ಏನಿದ್ದಾನಲ್ಲ, ಅವನು ಪಲ್ಲವರ ವಿರುದ್ಧ ಗೆದ್ದಿದ್ದರ ಒಂದು ಸವಿನೆನಪಿಗೋಸ್ಕರ ಬೇಲೂರಿನಲ್ಲಿ ಚೆನ್ನಕೇಶವ ಅಂತಕ್ಕಂಥ ದೇವಾಲಯವನ್ನು ಕಟ್ಟಿಸ್ತಾನೆ. ಸೊ ಚೆನ್ನಕೇಶವ ದೇವಾಲಯ ಅಂತಕ್ಕಂಥದ್ದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟಲ್ಲೂ ಕೂಡ ತನ್ನ ಸ್ಥಾನಮಾನವನ್ನು ಪಡ್ಕೊಂಡಿದೆ. ಇದರ ಜೊತೆಗೆ ಹೊಯ್ಸಳರು ಕಟ್ಟಿಸಿರ್ತಕ್ಕಂಥ ಇತರೆ ದೇವಾಲಯಗಳು ಕೂಡ ಇದ್ದಾವೆ. ಸೋಮೇಶ್ವರ ದೇವಾಲಯ ಆಗಿರ್ಬೋದು, ಹೊಯ್ಸಳೇಶ್ವರ ದೇವಾಲಯ ಆಗಿರ್ಬೋದು. ಒಂದು ಬಾರಿ ಗ್ಲಾನ್ಸ್ ಮಾಡ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟು. ಜೊತೆಗೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ಗೆ ಸಂಬಂಧಪಟ್ಟಂತೆ ಟೋಟಲ್ ನಲವತ್ತ್ಮೂರು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ಗಳನ್ನು ನಾನೇನು ಮಾಡಿದ್ದೀನಿ, ಇದೇ ಕ್ರಿಯೇಟಿವ್ I A S ವತಿಯಲ್ಲಿರ್ತಕ್ಕಂತಹ ಯೂಟ್ಯೂಬ್ ಚಾನೆಲ್ನಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಬೇಕಿದ್ದವರು ನೀವು ಆ ಒಂದು ವಿಡಿಯೋವನ್ನು ಗಮನಿಸ್ಬೋದಾಗುತ್ತೆ. ಮುಂದಿನ ಪ್ರಶ್ನೆ, ವಿಶ್ವ ಕಾಫಿ ಸಮ್ಮೇಳನಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತೇಳಿ ಕೇಳಿದ್ದಾರೆ. ನೋಡಿ, ಕಾಫಿ ಕಾನ್ಫರೆನ್ಸ್ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟು. ಅದು ಎಸ್ಪೆಷಲಾಗಿ ಬೆಂಗಳೂರಲ್ಲಿ ನಡೆದಿದೆ. ಆದುದರಿಂದ ಇದ್ರ ಮೇಲೆ ಪ್ರಶ್ನೆ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಐದನೇ ವಿಶ್ವ ಕಾಫಿ ಸಮ್ಮೇಳನವನ್ನು ಭಾರತ ಮತ್ತು ಏಷ್ಯಾದಲ್ಲಿ ಮೊದಲ ಬಾರಿಗೆ ನಡೆಸಲಾಯಿತು ಅಂತಿದೆ. ಈ ಸ್ಟೇಟ್ಮೆಂಟ್ ಸರಿ ಇದೆ. ಸಮ್ಮೇಳನದ ಮ್ಯಾಸ್ಕಾಟ್ ಕಾಫಿ ಸ್ವಾಮಿ ಅಂತೇಳಿದೆ, ಇದು ಕೂಡ ಸರಿಯಾಗಿದೆ. ಅವರು ಸರಿಯಾಗಿರ್ತಕ್ಕಂಥ ಆಪ್ಷನ್ ಯಾವುದು ಅಂತ ಕೇಳಿರೋದ್ರಿಂದ the right answer will be option C ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆ, ಕರ್ನಾಟಕ ಹೈಕೋರ್ಟ್ನ ಮೂವತ್ತ್ನಾಲ್ಕನೇ ಮುಖ್ಯ ನ್ಯಾಯಮೂರ್ತಿ ಯಾರು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಇದು. ನೋಡಿ, ಆಪ್ಷನ್ ಈ ರೀತಿಯಾಗಿದೆ. ಡೈರೆಕ್ಟ್ ಆಗಿರ್ತಕ್ಕಂತಹ ಆನ್ಸರನ್ನು ನೋಡಿಕೊಂಡಾಗ ಜಸ್ಟಿಸ್ ನಿಲಯ್ ವಿಪಿನ್ ಚಂದ್ರ ಅಂಜಾರಿಯಾ ಇದೆಯಲ್ಲ, this is the right answer ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಇತ್ತೀಚೆಗೆ ವರ್ಲ್ಡ್ ಆರ್ಗನೈಸೇಷನ್ ಆಫ್ ರೈಟರ್ಸ್ನಿಂದ ವಿಶ್ವ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದವರು ಯಾರು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. So the right answer will be Mamta G Sagar ಅಂತೇಳಿ ಇದೆಯಲ್ಲ, that is the that is the right answer ಆಗ್ತಾ ಹೋಗುತ್ತೆ. ಒಂದು ಬಾರಿ ಗ್ಲಾನ್ಸ್ ಮಾಡ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಮಮತಾ ಜಿ ಸಾಗರ್. ನೋಡಿ, ಇಲ್ಲೊಂದು ಚಿಕ್ಕದಾಗಿರ್ತಕ್ಕಂಥ ಮಾಹಿತಿಯನ್ನು ಪಡ್ಕೊಳ್ಳಿ. ಹೈಕೋರ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಚೀಫ್ ಜಸ್ಟಿಸ್ ಏನಿದಾರಲ್ಲ, ಇವರನ್ನು ಯಾರು ಅಪಾಯಿಂಟ್ ಮಾಡ್ತಾರೆ ಅಂತ ಪ್ರಶ್ನೆಯನ್ನು ಕೇಳಿದಾಗ ನಿಮಗೆಲ್ಲ ಗೊತ್ತಿದೆ, ಪ್ರೆಸಿಡೆಂಟ್ ಅವರು ಚೀಫ್ ಜಸ್ಟಿಸ್ ಆಫ್ ಹೈಕೋರ್ಟನ್ನು ನಾಮಿನೇಟ್ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆರ್ಟಿಕಲ್ ಯಾವುದಂತ ನೋಡ್ಕೊಂಡಾಗ ಇನ್ನೂರ ಹದಿನೇಳನೇ ಆರ್ಟಿಕಲ್ಲು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಒಂದು ಬಾರಿ ಗ್ಲಾನ್ಸ್ ಮಾಡ್ಕೊಳ್ಳಿ. ಜೊತೆಗೆ ಯಾರನ್ನ ಕನ್ಸಲ್ಟೇಷನ್ ಮಾಡ್ತಾರೆ ಅಂತ ನೋಡ್ಕೊಂಡಾಗ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದಾರಲ್ಲ, ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದಾರಲ್ಲ, ಇವರನ್ನು ಇವರ ಜೊತೆಗೆ ಸ್ಟೇಟ್ ಗೌರ್ಮೆಂಟಲ್ಲಿರ್ತಕ್ಕಂತಹ ಗವರ್ನರ್ಸ್ಗಳನ್ನು, ಅದರ ಜೊತೆಗೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಜೊತೆಗೆ ಗವರ್ನರ್ಸ್ಗಳು, ಇವರಿಬ್ಬರ ಕನ್ ಕನ್ಸಲ್ಟೇಷನ್ನ ನಂತರವಾಗಿ ಏನು ಮಾಡ್ತಾರೆ, ಭಾರತದ ರಾಷ್ಟ್ರಪತಿಗಳು ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರನ್ನು ನೇಮಕ ಮಾಡ್ತಾರೆ. ನೆನ್ಪಿಟ್ಕೊಳ್ಳಿ, ಇನ್ನೂರ ಹದಿನೇಳನೇ ಆರ್ಟಿಕಲು ನೇಮಕ ಮಾಡೋದು ಪ್ರೆಸಿಡೆಂಟು, ಸಿ ಜೆ ಐ ಅಂದರೆ ಮುಖ್ಯ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಮತ್ತು ಗವರ್ನರ್ಗಳ ಕನ್ಸಲ್ಟೇಷನ್, ಕನ್ಸಲ್ಟೇಷನ್ ಅಂದರೆ ಅದಕ್ಕೆ ಕನ್ನಡದಲ್ಲಿ ಸಮಾಲೋಚನೆ ಅಂತೇಳಿ ಕರಿತೇವೆ. ಇವರ ಸಮಾಲೋಚನೆಯ ನಂತರದಲ್ಲಿ ಏನು ಮಾಡ್ತಾರೆ, ಗವರ್ ರಾಷ್ಟ್ರಪತಿಯವರು ಚೀಫ್ ಜಸ್ಟಿಸ್ ಆಫ್ ಹೈಕೋರ್ಟನ್ನು ಅಂದರೆ ರಾಜ್ಯ ಮುಖ್ಯ ಉಚ್ಚ ನ್ಯಾಯಾಲಯದ ಮುಖ್ಯ ಮುಖ್ಯ ನ್ಯಾಯಾಧೀಶರನ್ನು ಅಪಾಯಿಂಟ್ ಮಾಡ್ತಾರೆ. ಇದುವರೆಗೆ ಯಾರು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ವೋ ದಯವಿಟ್ಟು ಜಾಯ್ನ್ ಆಗಿ. ಜೊತೆಗೆ ಹೆಚ್ಚು ವೀಡಿಯೋಸ್ಗಳು ಬೇಕಿದ್ದಂತಹ ಸಂದರ್ಭದಲ್ಲಿ Creative I A S Academy ಅಪ್ಲಿಕೇಶನನ್ನು download ಮಾಡ್ಕೊಳ್ಳಿ.